ಸಮಸ್ತ ಕೇವಲಿಗಳಿಗೆ ಜಯವಾಗಲಿ, ಸಮಸ್ತ ಗುರುಗಳಿಗೆ ಜಯವಾಗಲಿ. ಕಿವಿ ಕೇಳದೇ ಇದ್ದರೂ ಕೂಡ ಸ್ವಾಧ್ಯಾಯ, ಇದರ ಬಗ್ಗೆ ಹೇಳ್ತೀನಿ. ಯಾಕೆಂದ್ರೆ ಜಿನೇಂದ್ರ ಭಗವಾನರು ಶ್ರಾವಕರಿಗೆ ದೇವ ಪೂಜೆ, ಗುರುಪಾಸ್ತಿ, ಸ್ವಾಧ್ಯಾಯ, ಸಂಯಮ, ತಪ, ದಾನ, ಷಟ್ಕರ್ಮಾಣಿ ದಿನೇ ದಿನೇ 6 ಕೆಲಸಗಳನ್ನ ದಿನ ದಿನ ಮಾಡೋದಕ್ಕೆ ಹೇಳಿದ್ದಾರೆ. ಮನೆಯಲ್ಲಿ ಅಕಸ್ಮಾತ್ ಹಿರಿಯ ವ್ಯಕ್ತಿಗಳೇ ಇದನ್ನ ಮಾಡಿಲ್ಲ ಅಂದ್ರೆ ಮನೆಯ ಇನ್ನುಳಿದಂತ ವ್ಯಕ್ತಿಗಳು ಇದನ್ನು ಹೇಗೆ ಮಾಡೋದಕ್ಕೆ ಸಾಧ್ಯ? ಅದಕ್ಕೋಸ್ಕರ ಮನೆಯ ಹಿರಿಯವರಿಗೆ ಈ ಜವಾಬ್ದಾರಿ ಇರಲೇಬೇಕು. ಇದಕ್ಕೊಂದು ಬಹಳ ಮಹತ್ವಪೂರ್ಣ ಘಟನೆ ಆಯ್ತು, ಒಂದ್ಸಲ ಹೇಳ್ತೀನಿ ಕೇಳ್ರಿ. ಒಂದು ಜಾಗದಲ್ಲಿ ಬಸ್ತಿಯಲ್ಲಿ ಯಾವಾಗಲೂ ಸ್ವಾಧ್ಯಾಯ ನಡೀತಾ ಇತ್ತು ಶಾಸ್ತ್ರದ್ದು. ಅದಕ್ಕೆ ಒಬ್ಬ ಅಜ್ಜ ಪ್ರತಿದಿನ ಹೋಗುತ್ತಿದ್ದ. ಅವನ ಸ್ಥಾನದಲ್ಲಿ ಹೋಗಿ ಅವನು ಕುಳಿತುಕೊಳ್ಳುತ್ತಿದ್ದ. ಆ ಸ್ವಾಧ್ಯಾಯ ಸಭೆಯಲ್ಲಿ ಒಬ್ಬ ತರುಣ ಅಂದ್ರೆ ಹುಡುಗ ಕೂಡ ಸ್ವಲ್ಪ ಸ್ವಲ್ಪ ದಿವಸ ಬಂದು ಬಂದು ಹೋಗ್ತಾ ಇದ್ದ. ಯಾವಾಗಲೂ ಬರ್ತಿರ್ಲಿಲ್ಲ ಅವನು, ಯಾವಾಗಾರ ಒಂದ್ಸಲ ಬಂದು ಹೋಗ್ತಾ ಇದ್ದ. ಬರುತ್ತಾ ಬರುತ್ತಾ ಆ ಹುಡುಗನಿಗೆ ಕೂಡ ಸ್ವಾಧ್ಯಾಯದ ಮೇಲೆ ಸ್ವಲ್ಪ ಆಸಕ್ತಿ ಬಂತು. ಒಂದು ದಿವಸ ಹುಡುಗನಿಗೆ ಯಾವುದೋ ಒಂದು ಕೆಲಸ ಇತ್ತು, ಯಾವುದೋ ಒಂದು ಕಾರಣದಿಂದ ಆ ಹುಡುಗ ಸ್ವಾಧ್ಯಾಯಕ್ಕೆ ಬಂದಿಲ್ಲ. ಆದರೆ ಈ ಅಜ್ಜ ಮಾತ್ರ ಯಾವಾಗಲೂ ಸ್ವಾಧ್ಯಾಯಕ್ಕೆ ಹೋಗುತ್ತಾ ಇದ್ರು. ಹುಡುಗ ಮರುದಿವಸ ಅಜ್ಜನನ್ನು ಕೇಳಿದ, ಅಜ್ಜ ನೀವು ಪ್ರತಿದಿನ ಸ್ವಾಧ್ಯಾಯಕ್ಕೆ ಹೋಗ್ತೀರಲ್ವಾ, ನಿನ್ನೆ ಸ್ವಾಧ್ಯಾಯದಲ್ಲಿ ಏನು ನಡೀತು ಸ್ವಲ್ಪ ಹೇಳ್ರಿ, ನಾನು ನಿನ್ಗೆ ನಿನ್ನೆ ಬರಕ್ಕಾಗ್ಲಿಲ್ಲ ನನಗೆ, ನಾನು ನಿನ್ನೆ ಬಂದಿಲ್ಲ. ಅಜ್ಜ ಅಂದ್ರು, ನನಗೆ ಏನೂ ಗೊತ್ತಿಲ್ಲಪ್ಪ. ಆ ಏನೂ ಗೊತ್ತಿಲ್ಲ? ಮತ್ತೆ ನೀವು ನಿನ್ನೆ ಸ್ವಾಧ್ಯಾಯಕ್ಕೆ ಹೋಗಿಲ್ವಾ? ನಾನು ಹೋಗುತ್ತೇನೆ ಸ್ವಾಧ್ಯಾಯಕ್ಕೆ. ಏನು ಗೊತ್ತಾಗಿಲ್ವಾ? ಇಲ್ಲ. ಮತ್ತೆ ಯಾಕೆ ನೀವು ಸ್ವಾಧ್ಯಾಯಕ್ಕೆ ಹೋಗ್ತೀರಿ? ಬಹಳ ಜೋರಾಗಿ ಕೇಳ್ದ ಅವನು, ಕಿವಿ ಹತ್ರ ಬಂತು. ಅಜ್ಜ ಹೇಳ್ದ, ನಾನು ಸ್ವಾಧ್ಯಾಯಕ್ಕೆ ಹೋಗುತ್ತೇನೆ, ಆದರೆ ನನಗೆ ಏನೂ ಕೇಳುವುದಿಲ್ಲಪ್ಪ. ಹುಡುಗ ಮತ್ತೆ ಸಿಟ್ಟಾಗಿ ಕೇಳ್ದ, ಏನೂ ಕೇಳುವುದಿಲ್ಲ ಅಂತಂದ್ರೆ ಮತ್ತೆ ಸ್ವಾಧ್ಯಾಯಕ್ಕೆ ಬಂದು ಕೂತು ಏನು ಉಪಯೋಗ ನಿಮ್ದು? ಅಜ್ಜ ಹೇಳ್ದ ಅವಾಗ, ಹಾಗಲ್ಲಪ್ಪ, ಅದು ನಮ್ಮ ಮನೆಯಲ್ಲಿ ನಾನೇ ಹಿರಿಯ ವ್ಯಕ್ತಿ, ನಾನೇ ಅಕಸ್ಮಾತ್ ಬಸ್ತಿಗೆ ಬಂದಿಲ್ಲ, ಸ್ವಾಧ್ಯಾಯಕ್ಕೆ ಬಂದಿಲ್ಲ, ಕುತ್ಕೊಂಡಿಲ್ಲ ಅಂದ್ರೆ ನಮ್ಮ ಮನೆಯಲ್ಲಿ ಬೇರೆ ಯಾರು ಹೇಗೆ ಮಾಡೋದಕ್ಕೆ ಸಾಧ್ಯ? ದೊಡ್ಡವರನ್ನ ಸಣ್ಣವರು ಅನುಕರಣೆ ಮಾಡುತ್ತಾರೆ. ಅಕಸ್ಮಾತ್ ನನಗೆ ಕಿವಿ ಕೇಳಲಿಲ್ಲ ಅಂತ ಅಂದ್ರೂ ಕೂಡ ನಾನು ಸ್ವಾಧ್ಯಾಯಕ್ಕೆ ಬಂದು ಕುಳಿತುಕೊಳ್ಳುವುದು ನನ್ನ ಕರ್ತವ್ಯ ಇದೆ ಅಂತ ಹೇಳಿ ಅಜ್ಜ ಹೇಳ್ದ. ಆವಾಗ ಹುಡುಗನಿಗೆ ಸ್ವಲ್ಪ ಸ್ವಲ್ಪ ಜ್ಞಾನ ಉದಯ ಆದಾಗೆ ಆಯ್ತು. ಅಜ್ಜ ಹೇಳ್ತಿರೋದು ಸತ್ಯ ಇದೆ, ಅಜ್ಜ ನನ್ನನ್ನು ಕ್ಷಮಿಸಿರಿ ಅಂತ ಹೇಳಿ ಅಜ್ಜನಿಂದ ಆ ಹುಡುಗ ಕ್ಷಮೆ ಕೇಳ್ದ.